ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೇ ಇಪ್ಪತ್ತೊಂದರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನವರು ಮತ್ತೆ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅವರು ಕೂಡ ಹೇಳಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ನಿಮ್ಮ ಲೈಕ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲೋರ್ಡಾ ಕಪ್ ಎಲ್ಲಿ ನಡೆದಿದೆ? Where was Elorda Cup two thousand twenty four held? ಉತ್ತರ ಆಪ್ಷನ್ ನಾಲ್ಕು, ಕಜಾಕಿಸ್ತಾನದ ಅಸ್ತಾನ. ಇತ್ತೀಚೆಗೆ ಕಜಾಕಿಸ್ತಾನದ ಅಸ್ತಾನದಲ್ಲಿ ನಡೆದಿರುವಂತಹ ಮೂರನೇ ಎಲೋರ್ಡಾ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ನಿಖತ್ ಜರೀನ್ ಮತ್ತು ಮೀನಾಕ್ಷಿ ಚಿನ್ನದ ಪದಕಗಳನ್ನು ಗೆದ್ದಿದ್ದಾರೆ. ಜರೀನ್ ಅವರು ಐವತ್ತೆರಡು ಕೆಜಿ ವಿಭಾಗದಲ್ಲಿ ಕಜಾಕಿಸ್ತಾನದ ಜಜೀರಾ ಉರಕ್ಬ ಏವಾ ಅವರನ್ನು ಸೋಲಿಸಿದರು. ಮೀನಾಕ್ಷಿ ಅವರು ನಲವತ್ತೆಂಟು ಕೆಜಿ ವಿಭಾಗದಲ್ಲಿ ಉಜ್ಬೇಕಿಸ್ತಾನದ ಸೈದಾ ಖೋನ್ ರಕ್ಮೋನೋವಾ ಅವರನ್ನು ಸೋಲಿಸಿದ್ದಾರೆ. ಭಾರತದ ಇಪ್ಪತ್ತೊಂದು ಸದಸ್ಯರ ಬಾಕ್ಸಿಂಗ್ ತಂಡವು ಎರಡು ಚಿನ್ನ, ಎರಡು ಬೆಳ್ಳಿ ಮತ್ತು ಎಂಟು ಕಂಚು ಸೇರಿದಂತೆ ಒಟ್ಟು ಹನ್ನೆರಡು ಪದಕಗಳನ್ನು ಗಳಿಸಿದ್ದಾರೆ. ನಿಖತ್ ಜರೀನ್ ಹಾಗೂ ಮೀನಾಕ್ಷಿ ಅವರು ಬಾಕ್ಸಿಂಗ್ ಆಡುತ್ತಾರೆ. ಇತ್ತೀಚೆಗೆ ರಾಕ್ ಆರ್ಟ್ನ ಮೊದಲ ಪುರಾವೆ ಯಾವ ರಾಜ್ಯದಲ್ಲಿ ಕಂಡುಬಂದಿದೆ? The first evidence of rock art was found in which state recently? ಉತ್ತರ ಆಪ್ಷನ್ ನಾಲ್ಕು, ಕರ್ನಾಟಕ. ಇತ್ತೀಚೆಗೆ ಪುರಾತತ್ವ ಶಾಸ್ತ್ರಜ್ಞರು ಕರ್ನಾಟಕ ರಾಜ್ಯದ ಮಂಗಳೂರಿನ ಬೋಳೂರು ಪನ್ನೆ ಕೋಟೆಯ ಬಬ್ಬುಸ್ವಾಮಿ ದೇಗುಲದ ಬಳಿ ನೈಸರ್ಗಿಕ ಕಲ್ಲಿನ ಬಂಡೆಯ ಮೇಲೆ ಜೋಡಿ ಮಾನವ ಹೆಜ್ಜೆ ಗುರುತುಗಳ ರೂಪದಲ್ಲಿ ರಾಕ್ ಆರ್ಟ್ನ ಒಂದು ಮೊದಲ ಪುರಾವೆಯನ್ನ ಪತ್ತೆ ಮಾಡಿದ್ದಾರೆ. ಕ್ರಿಸ್ತಶಕ ಒಂದನೇ ಅಥವಾ ಎರಡನೇ ಶತಮಾನದಲ್ಲಿ ಈ ಹೆಜ್ಜೆ ಗುರುತುಗಳನ್ನು ರಚನೆ ಮಾಡಿರಬಹುದು ಅಂತ ಊಹೆ ಮಾಡಲಾಗಿದೆ. ಇತ್ತೀಚೆಗೆ ಶ್ರೀಲಂಕಾದ ಗೋಲ್ಡನ್ ಬ್ಯಾಕ್ಡ್ ಕಪ್ಪೆ ಹೈಲರಾನಾ ಗ್ರಾಸಿಲಿಸ್ ಅನ್ನ ಎಲ್ಲಿ ಮರುಶೋಧಿಸಲಾಗಿದೆ? Where was the Sri Lankan golden backed frog Hylarana gracilis rediscovered recently? ಉತ್ತರ ಆಪ್ಷನ್ ಒಂದು, ಕೌಂಡಿನ್ಯ ವನ್ಯಜೀವಿ ಅಭಯಾರಣ್ಯ. ಇತ್ತೀಚೆಗೆ ಭಾರತದ ಜುವಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮತ್ತು ಆಂಧ್ರ ಪ್ರದೇಶದ ಜೀವ ವೈವಿಧ್ಯ ಮಂಡಳಿಯ ಸಂಶೋಧಕರು ಎರಡು ಶತಮಾನಗಳ ನಂತರ ಆಂಧ್ರ ಪ್ರದೇಶದ ಕೌಂಡಿನ್ಯ ವನ್ಯಜೀವಿ ಅಭಯಾರಣ್ಯದಲ್ಲಿ ಶ್ರೀಲಂಕಾದ ಗೋಲ್ಡನ್ ಬ್ಯಾಕ್ಡ್ ಕಪ್ಪೆ ಅಥವಾ ಹೈಲರಾನ ಗ್ರಾಸಿಲಿಸ್ ಅನ್ನ ಮರುಶೋಧನೆ ಮಾಡಿದ್ದಾರೆ.
ಕೌಂಡಿನ್ಯ ವನ್ಯಜೀವಿ ಅಭಯಾರಣ್ಯವು ಪ್ರಾಜೆಕ್ಟ್ ಎಲಿಫೆಂಟ್ನ ಭಾಗವಾಗಿದ್ದು, ಏಷ್ಯಾದ ಆನೆಗಳನ್ನು ಈ ವನ್ಯಜೀವಿ ಅಭಯಾರಣ್ಯ ಒಳಗೊಂಡಿದೆ. ಶ್ರೀಲಂಕಾಗೆ ಸ್ಥಳೀಯವಾಗಿರುವಂತಹ ಈ ಕಪ್ಪೆಯು ಹದಿನೈದು ದಶಲಕ್ಷ ವರ್ಷಗಳ ಹಿಂದಿನ ಪ್ರಾಚೀನ ಜೈವಿಕ ಭೌಗೋಳಿಕ ಸಂಪರ್ಕಗಳನ್ನು ತಿಳಿಸಿಕೊಡುತ್ತದೆ. ಐಬೇರಿಯನ್ ಲಿಂಕ್ಸ್ ಎಂಬುದು ಈ ಕೆಳಗಿನ ಯಾವ ಜಾತಿಗೆ ಸೇರಿದೆ? Iberian lynx belongs to which of the following species? ನೋಡಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ ತಿಂಗಳ ಮಾಸಪತ್ರಿಕೆ ಸ್ವಲ್ಪ ತಡವಾಗಿ ಮಾರುಕಟ್ಟೆಗೆ ಬಂತು ಈ ಸಲ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಈಗ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ ತಿಂಗಳ ಮಾಸಪತ್ರಿಕೆಗಳನ್ನು ಕಲೆಕ್ಟ್ ಮಾಡ್ಕೋಬಹುದಾಗಿದೆ. ಬೆಂಗಳೂರಿನಲ್ಲಿ, ರಾಜ್ಯಾದ್ಯಂತ ಎಲ್ಲ ಕಡೆ ಮಾಸಪತ್ರಿಕೆ ಸರಬರಾಜಾಗಿದೆ. ಇದರ ಉತ್ತರ ಆಪ್ಷನ್ ಎರಡು, ಬೆಕ್ಕು. ವಿಶ್ವದ ಅತ್ಯಂತ ಅಳಿವಿನಂಚಿನಲ್ಲಿರುವಂತಹ ಬೆಕ್ಕಿನ ಪ್ರಾಣಿಯಾಗಿರುವಂತಹ ಐಬೇರಿಯನ್ ಲಿಂಕ್ಸ್ಗಳ ಸಂಖ್ಯೆಯು ಸ್ಪೇನ್ ಮತ್ತು ಪೋರ್ಚುಗಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ದ್ವಿಗುಣಗೊಂಡಿದೆ. ಇದು ಮೊನಚಾದ ಕಿವಿಗಳು, ಉದ್ದವಾದ ಕಾಲುಗಳು ಮತ್ತು ಮಚ್ಚೆಯುಳ್ಳ ತುಪ್ಪಳಕ್ಕೆ ಹೆಸರುವಾಸಿಯಾಗಿದೆ. ಹಿಂದೊಮ್ಮೆ ಐಬೇರಿಯನ್ ಪೆನಿನ್ಸುಲಾದಲ್ಲಿ ವ್ಯಾಪಕವಾಗಿ ಇದು ಹರಡಿತ್ತು. ಇತ್ತೀಚೆಗೆ ಇದು ಮಾನವ ಚಟುವಟಿಕೆಗಳಿಂದ ಬೆದರಿಕೆಗಳನ್ನು ಎದುರಿಸ್ತಾ ಇದೆ. ಐಯುಸಿಎನ್ ರೆಡ್ ಲಿಸ್ಟ್ ಪ್ರಕಾರ ಇದು ಅಪಾಯದಲ್ಲಿದೆ. ಲುಪೆಕ್ಸ್ನ ವಿಸ್ತೃತ ರೂಪ ಏನು? What is the extended form of LUPEX? ಉತ್ತರ ಆಪ್ಷನ್ ಮೂರು, Lunar Polar Exploration Mission. Lunar Polar Exploration Mission LUPEX ಎಂಬುದು ಇಸ್ರೋ ಮತ್ತು ಜಾಕ್ಸಾ, ಜಪಾನ್ನ ಜಾಕ್ಸಾ ಮತ್ತು ಭಾರತದ ಇಸ್ರೋ ಬಾಹ್ಯಾಕಾಶ ಸಂಸ್ಥೆಗಳ ನಡುವಿನ ಒಂದು ಜಂಟಿ ಅಥವಾ ಜಾಯಿಂಟ್ ಕಾರ್ಯಾಚರಣೆಯಾಗಿದೆ. ಭಾರತ ಜಪಾನ್ ಪಾಲುದಾರಿಕೆಯೊಂದಿಗೆ ಚಂದ್ರನ ಧ್ರುವ ಪರಿಶೋಧನೆ ನಡೆಸುವ ಮಿಷನ್ ಇದಾಗಿದೆ. ಯಾವುದಂದ್ರೆ ಲುಪೆಕ್ಸ್. ಇದನ್ನ ಜಪಾನ್ನ ಎಚ್ ತ್ರೀ ರಾಕೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಉಡಾವಣೆ ಮಾಡಲು ನಿರ್ಧಾರ ಮಾಡಲಾಗಿದ್ದು, ಚಂದ್ರನ ದಕ್ಷಿಣ ಧ್ರುವ ಪ್ರದೇಶವನ್ನು ಅನ್ವೇಷಣೆ ಮಾಡುವಂತಹ ಗುರಿಯನ್ನ ಲುಪೆಕ್ಸ್ ಹೊಂದಿದೆ. ಇದು ವಿಶೇಷವಾಗಿ ಚಂದ್ರನ ದಕ್ಷಿಣ ಧ್ರುವದಲ್ಲಿ ನೀರಿನ ಉಪಸ್ಥಿತಿಯನ್ನ ಪತ್ತೆ ಹಚ್ಚುವುದರ ಮೇಲೆ ಕೇಂದ್ರೀಕರಣ ಮಾಡಲಿದೆ. ಇರಾನ್ನ ಹಂಗಾಮಿ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? Who has been elected as interim president of Iran? ಉತ್ತರ ಆಪ್ಷನ್ ನಾಲ್ಕು, ಮೊಹಮ್ಮದ್ ಮೊಕ್ಕ ಮೊಕ್ಬರ್. ಮೇ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೆಲಿಕಾಪ್ಟರ್ ಅಪಘಾತದಲ್ಲಿ ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ಅವರ ದುರಂತ ಸಾವಿನ ನಂತರ ಮೊಹಮ್ಮದ್ ಮೊಕ್ಬರ್ ಇರಾನ್ನ ಹಂಗಾಮಿ ಅಧ್ಯಕ್ಷರ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥಾಯ್ಲೆಂಡ್ ಓಪನ್ ಪಂದ್ಯ ಎಲ್ಲಿ ಜರುಗಿದೆ? Where was the Thailand Open two thousand twenty four being held? ಉತ್ತರ ಆಪ್ಷನ್ ಒಂದು, ಬ್ಯಾಂಕಾಕ್ನಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥಾಯ್ಲೆಂಡ್ ಓಪನ್ ಪಂದ್ಯ ಬ್ಯಾಂಕಾಕ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಹದಿನಾಲ್ಕರಿಂದ ಮೇ ಹತ್ತೊಂಬತ್ತರವರೆಗೆ ನಡೆದಿದೆ. ವಿಶ್ವದ ಮೂರನೇ ಶ್ರೇಯಾಂಕದ ಭಾರತೀಯ ಬ್ಯಾಡ್ಮಿಂಟನ್ ಜೋಡಿ ಸಾತ್ವಿಕ್ ಸಾಯಿರಾಜ್ ರಾಂಕಿರೆಡ್ಡಿ ಮತ್ತು ಶಿರಾ ಚಿರಾಗ್ ಶೆಟ್ಟಿ ಥಾಯ್ಲೆಂಡ್ ಓಪನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪುರುಷರ ಡಬಲ್ಸ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ದೀಪ್ತಿ ಜೀವನಜಿ ಯಾವ ಪದಕವನ್ನು ಪಡೆದುಕೊಂಡಿದ್ದಾರೆ? Which medal has Deepthi Jeevanji bagged in the two thousand twenty four World Para Athletics Championship? ಉತ್ತರ ಆಪ್ಷನ್ ಎರಡು, ಚಿನ್ನದ ಪದಕ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಮಹಿಳಾ T twenty four hundred metre ಸ್ಪರ್ಧೆಯಲ್ಲಿ ಭಾರತದ ಪ್ಯಾರಾ ಅಥ್ಲೀಟ್ ದೀಪ್ತಿ ಜೀವನಜಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಈ ಈವೆಂಟ್ನಲ್ಲಿ ಭಾರತಕ್ಕೆ ಮೊದಲ ಚಿನ್ನದ ಪದಕವನ್ನು ನೀಡುವುದರ ಜೊತೆಗೆ ಐವತ್ತೈದು ಪಾಯಿಂಟ್ ಸೊನ್ನೆ ಏಳು ಸೆಕೆಂಡ್ಗಳಲ್ಲಿ ಹೊಸ ವಿಶ್ವ ದಾಖಲೆಯನ್ನು ಇವರು ಸ್ಥಾಪನೆ ಮಾಡಿದ್ದಾರೆ. ಬ್ಲೂ ಒರಿಜಿನ್ನ ಎನ್ ಎಸ್ ಟ್ವೆಂಟಿ ಫೈವ್ ಮಿಷನ್ನ ಮೊದಲ ಭಾರತೀಯ ಬಾಹ್ಯಾಕಾಶ ಪ್ರವಾಸಿ ಯಾರು? Who is the first Indian space tourist of Blue Origin's N S twenty five mission? ಉತ್ತರ ಆಪ್ಷನ್ ಮೂರು, ಗೋಪಿ ತೋಟಕೂರ. ಭಾರತೀಯ ವಾಣಿಜ್ಯೋದ್ಯಮಿ ಗೋಪಿ ತೋಟಕೂರ ಅವರು ಬ್ಲೂ ಒರಿಜಿನ್ನ ನ್ಯೂ ಶೆಫರ್ಡ್ ಬಾಹ್ಯಾಕಾಶ ನೌಕೆಯಲ್ಲಿ ಎನ್ ಎಸ್ ಟ್ವೆಂಟಿ ಫೈವ್ ಮಿಷನ್ಗೆ ಸೇರಿಕೊಂಡು ಪ್ರವಾಸಿಯಾಗಿ ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿರುವಂತಹ ಮೊದಲ ಭಾರತೀಯರಾಗಿದ್ದಾರೆ. ಇವರು ಬಾಹ್ಯಾಕಾಶ ಶಕ್ತಿ ಪ್ರವಾಸಕ್ಕೆ ತೆರಳಿದ ಮೊದಲ ಭಾರತೀಯ ಹಾಗೂ ಐದನೇ ಭಾರತೀಯ ಮೂಲದ ವ್ಯಕ್ತಿಯಾಗಿದ್ದಾರೆ. ನೋಡಿ, ಕನ್ಫ್ಯೂಸ್ ಆಗಬೇಡಿ. ಇವರು ಬಾಹ್ಯಾಕಾಶಕ್ಕೆ ಟೂರ್ಗೆ ಹೋಗಿದ್ದಾರೆ, ಪ್ರವಾಸಕ್ಕೆ ಹೋಗಿದ್ದಾರೆ. ಇವರು ಸೈಂಟಿಸ್ಟ್ ಅಲ್ಲ, ಓಕೆ, ಇವರು ಪ್ರವಾಸಿ. ಹಿಂಗಾಗಿ ಇವರು ಭಾರತೀಯ ಮೊದಲ ಭಾರತೀಯರಾಗಿದ್ದಾರೆ, ಪ್ರವಾಸಿ. ಉಳಿದವರಲ್ಲಿ ನಿಮಗೆ ಲಿಸ್ಟ್ ಅನ್ನು ಕೊಡ್ತಾ ಇದ್ದೇವೆ. ಉಳಿದಂತಹ ಐದು ನಾಲ್ಕು ಜನರು ಒಂದು ಸೈಂಟಿಸ್ಟ್ಗಳು ಬಾಹ್ಯಾಕಾಶಕ್ಕೆ ಹೋಗಿದ್ದರು. ಈ ಹಿಂದೆ ಭಾರತೀಯ ಮೂಲದ ವಾಯುಪಡೆಯ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಾಹ್ಯಾಕಾಶಯಾನ ಕೈಗೊಂಡಿದ್ದರು. ನಂತರ ನಾಸಾ ವಿಜ್ಞಾನಿಗಳಾದ ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್ ಹಾಗೂ ಶಿರೀಷಾ ಬಾಂಡ್ಲಾ ಅವರು ಬಾಹ್ಯಾಕಾಶಕ್ಕೆ ತೆರಳಿದ್ದರು. ಇವರೆಲ್ಲ ಸೈಂಟಿಸ್ಟ್ಗಳು. ಆದರೆ ಗೋಪಿ ತೋಟಕೂರ್ ಅವರು ಬಿಸಿನೆಸ್ ಮ್ಯಾನ್. ಇವರು ಬಾಹ್ಯಾಕಾಶಕ್ಕೆ ಟೂರ್ ಹೋಗಿದ್ದಾರೆ, ಟ್ರಿಪ್ ಹೋಗಿದ್ದಾರೆ. ಆಮೇಲೆ ಎಡ್ ಡ್ವೈಟ್, ಮೇಸನ್ ಏಂಜಲ್, ಸಿಲ್ವೈನ್ ಚಿರೋನ್ ಮತ್ತು ಕೆನ್ನೆತ್ ಎಲ್ ಹೆಸ್, ಕೆರೋಲ್ ಸ್ಕಾಲರ್ ಅವರು ನ್ಯೂ ಶೆಫರ್ಡ್ ಮಿಷನ್ ಅಥವಾ ಎನ್ ಎಸ್ ಟ್ವೆಂಟಿ ಫೈವ್ ಪ್ರವಾಸ ಕೈಗೊಂಡ ಉಳಿದ ಸದಸ್ಯರಾಗಿದ್ದಾರೆ. ಇವರ ಗೋಪಿಯವರ ಜೊತೆ ಉಳಿದ ಮೆಂಬರ್ಸ್ ಇವರು ಕೂಡ ಟೂರ್ ಮಾಡ್ತಾ ಇದ್ದಾರೆ. ಬ್ಲೂ ಒರಿಜಿನ್ ಎಂಬುದು ಅಮೆರಿಕನ್ ಏರೋಸ್ಪೇಸ್ ಕಂಪನಿಯಾಗಿದ್ದು, ಎರಡು ಸಾವಿರನೇ ವರ್ಷದಲ್ಲಿ ಅಮೆಜಾನ್ ಕಂಪನಿಯ ಸಂಸ್ಥಾಪಕ ಜೆಫ್ ಬೆಜೋಸ್ ಇದನ್ನ ಸ್ಥಾಪನೆ ಮಾಡಿದ್ದಾರೆ. ನೀವು ಕೂಡ ಬಾಹ್ಯಾಕಾಶಕ್ಕೆ ಟೂರ್ ಹೋಗಬಹುದು. ಈ ಜೆಫ್ ಬೆಜೋಸ್ ಅವರನ್ನ ಸಂಪರ್ಕ ಮಾಡಿ. ಪ್ರಾಜೆಕ್ಟ್ ಅಸ್ಟ್ರಾ ಎಂಬುದು ಈ ಕೆಳಗಿನ ಯಾವ ಕಂಪನಿಗೆ ಸಂಬಂಧಿಸಿದೆ? Project Astra is related to which of the following companies? ಉತ್ತರ ಆಪ್ಷನ್ ನಾಲ್ಕು, ಗೂಗಲ್. ಇತ್ತೀಚೆಗೆ ಗೂಗಲ್ ಕಂಪನಿಯು ಪ್ರಾಜೆಕ್ಟ್ ಅಸ್ಟ್ರಾ ಅಥವಾ ಅಸ್ತ್ರಾವನ್ನ ಅನಾವರಣಗೊಳಿಸಿದೆ.
ನೈಜ ಸಮಯದಲ್ಲಿ ಪಠ್ಯ, ವಿಡಿಯೋ, ಚಿತ್ರಗಳು ಮತ್ತು ಭಾಷಣದ ಮೂಲಕ ಸಂವಹನಗಳನ್ನು ನಡೆಸುವಂತಹ ಕೃತಕ ಬುದ್ಧಿಮತ್ತೆ ಏಜೆಂಟ್ ಇದಾಗಿದೆ. ಇದು ಫೋನ್ ಕ್ಯಾಮೆರಾ ಮೂಲಕ ಕೋಡ್ ಸರಿಯಾಗಿರುವುದನ್ನು ನಿರ್ಣಯಿಸಬಹುದಾಗಿದೆ. ಆದರೆ ಧ್ವನಿಯಲ್ಲಿ ಭಾವನಾತ್ಮಕ ವೈವಿಧ್ಯತೆಯನ್ನು ಇದು ಪ್ರದರ್ಶನ ಮಾಡುವುದಿಲ್ಲ. ಇತ್ತೀಚೆಗೆ ಮೆಗಾಲಿಥಿಕ್ ಕಾಲದಲ್ಲಿನ ಕಲ್ಲಿನ ಮೇಲೆ ಹಾವಿನ ಕೆತ್ತನೆಯನ್ನ ಯಾವ ರಾಜ್ಯದಲ್ಲಿ ಪತ್ತೆ ಮಾಡಲಾಗಿದೆ? A snake carved on stone from megalithic period had discovered in which state recently? ಉತ್ತರ ಆಪ್ಷನ್ ಒಂದು, ಕೇರಳದಲ್ಲಿ. ಇತ್ತೀಚೆಗೆ ಕೇರಳದ ಕಾಸರಗೋಡು ಜಿಲ್ಲೆಯ ಪುತ್ತುಕೈ ಗ್ರಾಮದಲ್ಲಿ ಮೆಗಾಲಿಥಿಕ್ ಕಾಲದ ಹಾವಿನ ಕಲ್ಲಿನ ಕೆತ್ತನೆ ಪತ್ತೆಯಾಗಿದೆ. ಮೆಗಾಲಿತ್ ಕಲ್ಲುಗಳು ನವಶಿಲಾಯುಗದಿಂದ ಕಬ್ಬಿಣ ಯುಗದವರೆಗೆ ಸಮಾಧಿಗಳು ಅಥವಾ ಸ್ಮಾರಕಗಳಿಗಾಗಿ ಬಳಸಲಾಗುವಂತಹ ಒಂದು ಬೃಹತ್ ಕಲ್ಲಿನ ರಚನೆಗಳಾಗಿವೆ. ಇತ್ತೀಚೆಗೆ ಪೋಲೋ ಪೋನಿ ಪ್ರಾಣಿಗಳನ್ನು ರಕ್ಷಣೆ ಮಾಡಲು ಕ್ರಮಗಳನ್ನು ಯಾವ ರಾಜ್ಯ ಕೈಗೊಂಡಿದೆ? Which state has taken steps to protect polo ponies recently? ಉತ್ತರ ಆಪ್ಷನ್ ಮೂರು, ಮಣಿಪುರ ರಾಜ್ಯ. ಇತ್ತೀಚೆಗೆ ಮಣಿಪುರ ಸರ್ಕಾರವು ಇಂಫಾಲ್ ಪಶ್ಚಿಮ ಜಿಲ್ಲೆಯ ಲ್ಯಾಂಪೆಲ್ ಪಟ್ನಲ್ಲಿ ಮೂವತ್ತು ಎಕರೆ ಹುಲ್ಲುಗಾವಲು ಮಂಜೂರು ಮಾಡುವ ಮೂಲಕ ಅಳಿವಿನಂಚಿನಲ್ಲಿರುವಂತಹ ಪೋಲೋ ಪೋನಿಗಳನ್ನು ರಕ್ಷಣೆ ಮಾಡಲಿದೆ. ಈ ಉಪಕ್ರಮವು ಈ ಒಂದು ಪೋಲೋ ಪೋನಿಗಳಿಗೆ ಮುಕ್ತವಾಗಿ ತಿರುಗಾಡಲು ಮತ್ತು ಮೇಯಲು ಅವಕಾಶವನ್ನ ಮಾಡಿಕೊಡುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇವರೆಗೆ ಮಾಸಪತ್ರಿಕೆಗಳು ನಿಮಗೆ ಸಿಕ್ಕಿಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ ಹಾಯ್ ಅಂತ ಮೆಸೇಜ್ ಮಾಡೋ ಮೂಲಕ ನೇರವಾಗಿ ಮಾಸಪತ್ರಿಕೆಗಳನ್ನ ನಮ್ಮ ಕಚೇರಿಯಿಂದ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ ತಿಂಗಳ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳ ಲಿಸ್ಟ್ ಅನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಯಾರಿಗಾದರೂ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದು ಕನ್ಫ್ಯೂಸ್ ಇದ್ರೆ ನಾವು ಈಗಾಗಲೇ ತಿಳಿಸಿರುವಂತ ನಂಬರ್, ಈ ನಂಬರ್ಗೆ ವಾಟ್ಸಪ್ ಮೂಲಕ ಕೇಳಿ ನಿಮ್ಮ ಊರ ಹೆಸರು ಹೇಳಿ ಎಲ್ಲಿ ಸಿಗುತ್ತೆ ಅನ್ನೋದನ್ನ ನಾವು ನಿಮಗೆ ವಾಟ್ಸಪ್ ಮೂಲಕ ತಿಳಿಸ್ತೇವೆ. ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅಂತ ನಮಗೊಂದು ಮೆಸೇಜ್ ಮಾಡಿ ನಿಮಗೆ ಎಲ್ಲ ತಿಳಿಸ್ಕೊಡ್ಲಾಗುವುದು. ಧನ್ಯವಾದ.